ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈ ದಿನದ ನನ್ನ ಒಂದು ಗಾರ್ಡನ್ ಒಂದು ಪ್ಲ್ಯಾಂಟ್ಸನ್ನು ನಿಮಗೆ ಪರಿಚಯಿಸೋಕ್ಕೆ ಇಷ್ಟಪಡ್ತೀನಿ. ನೀವೀಗಿಲ್ಲಿ ನೋಡ್ತಿರುವಂಥದ್ದು purple mejesty. ಇದು ಒಂಥರ ನಮ್ಮದು ಪುಟ್ಟದೋ ದೊಡ್ಡದೋ ಯಾವುದೇ ಗಾರ್ಡನಿಗೆ ತುಂಬ ಕಳೆ ಖುಷಿ ನೀಡೋಂಥ ಒಂದು ಪ್ಲ್ಯಾಂಟ್. ಯಾಕಿದು purple mejesty? ಇದಕ್ಕೆ ತುಂಬ ಬೇರೆ ಬೇರೆ ಬೊಟಾನಿಕಲ್ ನೇಮು ಎಲ್ಲ ಹೆಸರು ಇದೆ, ಚೈನೀಸ್ ಗ್ಲಿಮ್ಸ್ ಏನೇನೋ ಇದೆ. ನಮಗೆ ಈಸಿ ಇದು ಪರ್ಪಲ್ ನೋಡಿ. ಇದು ಯಾಕೆ purple mejesty ಅಂದರೆ ಇದು ಗ್ರೀನ್ ಲೀವ್ಸ್ ಹೀಗಿರುತ್ತೆ, ಬರ್ಬರ್ತಾ ಬರ್ಬರ್ತಾ ಈ ಥರ ಪರ್ಪಲ್ ಆಗಿ ಫುಲ್ ಪರ್ಪಲ್ ಆದಾಗ ನೋಡೋಕ್ಕೆ ಒಂದು ತುಂಬ ಚೆಂದ ಅದು. ಮತ್ತು ಬುಷಿಯಾಗೆ ಹೀಗೆ ಪೊದೆ ಥರ ಇದು. ಇದೊಂದು 4-5 ವರ್ಷದ್ದು ಪ್ಲ್ಯಾಂಟು, ಬೋನ್ಸಾಯಿ ನಾನು ಆಲ್ಮೋಸ್ಟ್ ಆಲ್ ನಾನು ಬೋನ್ಸಾಯಿ ಮಾಡ್ತೀನಿ. ಇದೆಲ್ಲ ಆರ್ನಮೆಂಟಲ್ ಪ್ಲ್ಯಾಂಟ್ಸ್ ಆಗಲಿ ನೋಡಿ, ಇಲ್ಲೆಲ್ಲ ಮಾಡಿದ್ದೀನಿ. ಇದೆಲ್ಲ ಟ್ರಿಮ್ ಮಾಡೋದು ಎಲ್ಲ ಮಾಡ್ಬೇಕಾರೆ ಈ ಪ್ಲ್ಯಾಂಟ್ಸು ತುಂಬ ಇಷ್ಟ ಆಗುತ್ತೆ. ಮತ್ತು ಇದರೊಳಗೆ ಒಂದು ರೆಡ್ ಕಲರ್ ಹೂ ಬಿಡೋಕ್ಕೆ ಶುರು ಆಗುತ್ತೆ. ಇಲ್ಲಿ ನೋಡಿ, ಎಲ್ಲ ಅಡಿಯಿಂದ ಹೀಗೆ ಬಿಡೋಕ್ಕೆ ಶುರು ಆಗುತ್ತೆ, ಫುಲ್ಲು ಹೂವಾಗುತ್ತೆ ಅದು. ಒಂದು 3-4 ಅಡಿ ಹೈಟ್ ಇದು ಆಗುತ್ತೆ ನೋಡಿ. ಈ ಥರ ಫುಲ್ ರೆಡ್ ಅಲ್ಲಲ್ಲಲ್ಲಿ ಆಗ್ತಿದೆ ಅದು. ಸಂಧಿ ಸಂಧಿಯಿಂದ ಹೂ ಶುರುವಾಗಿ ಫುಲ್ ಹೂವಾಗುತ್ತೆ. ಮತ್ತು ಇದೊಂದು ಸ್ವಲ್ಪ ನಾವು ನಿರ್ವಹಣೆ ಚೆನ್ನಾಗೇ ಮಾಡಬೇಕು. ಈ ಗಿಡ ಸ್ವಲ್ಪ ಲೇಟ್ ವಿಂಟರ್ ಅಂದರೆ ಚಳಿಗಾಲದ ನಂತರ ಅಥವಾ ಮೊದಲು ನಾವು ಪ್ರೂನಿಂಗ್ ಮಾಡೋದು, ಕಟ್ಟಿಂಗ್ ಮಾಡೋದೆಲ್ಲ ಮಾಡಬೇಕು. ಈಗ ಚಳಿಗಾಲದಲ್ಲಿ ಏನೂ ಮುಟ್ಟಕ್ಕೆ ಹೋಗಬಾರ್ದು. ಸ್ವಲ್ಪ ಇದಕ್ಕೆ ಮಣ್ಣೆಲ್ಲ ನೋಡಿ, ಈ ಥರ ಪಾಟ್ ನಾವು ಯಾವ್ದು ಹಾಕ್ತೀವಿ ಅದಕ್ಕೆ ಟೈಟ್ ಮಣ್ಣು ಸ್ವಲ್ಪ ಇದ್ದು ದಿನ ಇದಕ್ಕೆ ನೀರು ಕೊಡಬೇಕಾಗುತ್ತೆ. ಮತ್ತು ಬಿಸಿಲು ನೆರಳು ಎರಡೂ ಬೀಳಬೇಕು ಇದಕ್ಕೆ. ಹೀಗಿದೆ, ಹೀಗಿರುತ್ತೆ. ಮತ್ತು ಯಾವ್ದಾದ್ರು ಒಂದು ಆಗಾಗ ಒಂದು ಸ್ವಲ್ಪ ಈ ಥರ ಗಾರ್ಡನ್ ಮಿಕ್ಸರ್ ಯಾವ್ದಾದ್ರು ಇರುತ್ತೆ ನೋಡಿ, ಹೀಗೆ ಯಾವ್ದಾದ್ರು ಒಂದು ಸ್ವಲ್ಪ ಹಾಕಬೇಕಾಗುತ್ತೆ.
ಚೆನ್ನಾಗಿ ಅವಾಗ ಇದು ಫುಲ್ಲು ಲೀವ್ಸ್ ಎಲ್ಲ ಪರ್ಪಲ್ ಆಗಿಬಿಟ್ಟು ಹೂವೆಲ್ಲ ಬಿಡುತ್ತೆ. ನಾನಿವತ್ತು ಗಾರ್ಡನ್ ಮಿಕ್ಸರ್ ಹಾಕ್ತಾ ಇದ್ದೀನಿ ಎಲ್ಲ ಗಿಡಗಳಿಗೂ. ಸ್ವಲ್ಪ ಈ ಥರ ಇರುತ್ತೆ ನೋಡಿ. ನಾನು ಸ್ವಲ್ಪ ಎಲ್ಲ ಇದ್ರದ್ದೇ ಹಾಕೋದು, ಏನಂತಾರಲ್ಲ ಅದು ಆರ್ಗ್ಯಾನಿಕ್, ಸಾವಯವ, ಹೀಗೆ ಏನು ಎಫೆಕ್ಟ್ ಆಗದೆ ಕೆಮಿಕಲ್ಸ್ ಎಲ್ಲ ಇಲ್ಲದೆ ಇರೋಂಥದ್ದು ಹಾಕಿ ಸ್ವಲ್ಪ ಹೀಗೆ ಹೀಗೆ ಮಾಡಿಬಿಟ್ರೆ ನಾವು ಇಲ್ಲಿ ಬುಡದಲ್ಲೇ ಟೈಟ್ ಇದ್ದರೆ ಒಳ್ಳೆಯದು. ಇದು ನೋಡಿ, ಹೂವೆಲ್ಲ ಶುರು ಆಗಿದೆ ಈಗ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನನ್ನ ಒಂದು ಪುಟ್ಟ ಗಾರ್ಡನ್ನಿನ purple mejesty ಗಿಡವನ್ನು ನೀವು ನೋಡಿದ್ರಲ್ಲ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. ಇನ್ನೂ ಪರ್ಪಲ್ ಆಗುತ್ತದು, ಇನ್ನೂ ತುಂಬ ಫುಲ್ ಪರ್ಪಲ್ ಆಗಿ ಹೂವು ಯಾವುದು ಲೀವ್ಸ್ ಯಾವುದು ಅಂತ.